ಬೀದರ್ ಜಿಲ್ಲೆಯ ಹುಮನಾಬಾದ್ ಕಾರಾಗೃಹದಲ್ಲಿ ವಿಚಾರಣಾಧೀನ ಕೈದಿ ಸಾವು. ಜೈಲು ಸಿಬ್ಬಂದಿಗಳ ನಿರ್ಲಕ್ಷ್ಯ, ಸಹಕೈದಿಗಳ ಕಿರುಕುಳದಿಂದ ಸಾವು ಎಂದು ಕುಟುಂಬಸ್ಥರ ಆರೋಪ. ಬಸವಕಲ್ಯಾಣ ತಾಲೂಕಿನ ಗೌರ್ ಗ್ರಾಮದ ಖಂಡಪ್ಪ ಮೇತ್ರೆ 46 ವಯಸ್ಸಿನ ವ್ಯಕ್ತಿ ಸಾವು. ಏಪ್ರಿಲ್ 14, 2025ರಲ್ಲಿ ನಡೆದ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಖಂಡಪ್ಪ. ಸ್ವಂತ ತಾಯಿ ಸುಂದರಾಬಾಯಿ ಕೊಲೆ ಕೇಸ್ನಲ್ಲಿ ವಿಚಾರಣೆ ಎದುರಿಸುತ್ತಿದ್ದ ಮೃತ ಖಂಡಪ್ಪ. ಹೆತ್ತ ತಾಯಿ ಕೊಲೆ ಮಾಡಿದ್ದಾನೆ ಅಂತ ಹುಲಸೂರು ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದ ಮೃತನ ಸಹೋದರಿಯರು ವಿಚಾರಣೆ ಹಿನ್ನೆಲೆ 2.5 ತಿಂಗಳ ಹಿಂದೆ ಹುಮ್ನಾಬಾದ್ ಜೈಲು ಸೇರಿದ್ದ ಖಂಡಪ್ಪ. ಸಹ ಕೈದಿಗಳ ಕಿರುಕುಳದಿಂದ ಬೇಸತ್ತು ನಿನ್ನೆ ಸಂಜೆ ಮರ ಏರಿ ಬಿಲ್ಡಿಂಗ್ನಿಂದ ಜಿಗಿದು ಸಾವು. ಸಹ ಕೈದಿಗಳ ಕಿರುಕುಳ ಕುರಿತು ಜೈಲರ್ ಗಮನಕ್ಕೆ ತಂದರೂ ಕ್ರಮ ಕೈಗೊಳ್ಳದ ಹಿನ್ನೆಲೆ ಸಾವು ಎಂದು ಆರೋಪ. ಜೈಲು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಲೇ ನಮ್ಮ ತಂದೆ ಸಾವನ್ನಪ್ಪಿದ್ದಾರೆ ಎಂದು ಮೃತನ ಮಕ್ಕಳ ಆರೋಪ. ಸಹ ಕೈದಿಗಳ ಕಿರುಕುಳ ಕೊಡಲಿಕ್ಕೆ ಕಾರಣವೇನು, ಅವರ ಹಿಂದೆ ಯಾರಿದ್ದಾರೆ ಎಂಬ ಬಗ್ಗೆ ಗೊತ್ತಾಗಬೇಕು. ಜೊತೆಗೆ ನಿರ್ಲಕ್ಷ್ಯ ವಹಿಸಿರುವ ಜೈಲು ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮೃತನ ಕುಟುಂಬಸ್ಥರ ಆಗ್ರಹ. ವಿಚಾರಣಾಧೀನ ಕೈದಿ ಸಾವು ಹಿನ್ನೆಲೆ ಹುಮ್ನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಜೈಲು ಸಿಬ್ಬಂದಿಗಳು. ಈ ಪ್ರಕರಣದ ಕುರಿತು ಅವರ ಕುಟುಂಬಸ್ಥರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ವಿಚಾರಣಾ ಕೈದಿದಾಗಿದ್ದೆ ಸರ್. 2.5 ಆಯ್ತು, 2.5 ತಿಂಗಳು ಆಯ್ತು ಇಲ್ಲೇ ಪಪ್ಪರ್ರಿ. ಇದ್ರ ಮ್ಯಾಗ್ಲ ರೀ 2.5 ತಿಂಗಳ ಮ್ಯಾಗ ನಾಲ್ಕು ಜನ ಎಕ್ಸ್ಟ್ರಾ, ಇಬ್ಬರು ಎಕ್ಸ್ಟ್ರಾ ಬಂದಾರ್ರಿ ಹೊರಗಿಂದ್ರಿ. ಮೊನ್ನೆ ಕಿಳಿ ಅಂತ ಬಂದಾರಿ ಅವ್ರಿ. ಮೊನ್ನೆ ಕಿಳಿ ಅಂತ ಬಂದೆ, ಅವ್ರು ಬಂದ ನಮ್ಮ ಪಪ್ಪ ಟಾರ್ಗೆಟ್ ಮಾಡ್ರಂತ್ರಿ. ಟಾರ್ಚರ್ ಕೊಡೋದು, ನೀವು ಮಕ್ಕೊಂಡ್ರೆ ಕಲ್ಲು ಹಾಕ್ತಾನೀಗ ಎತ್ತ ಹಾಕ್ತಾ ಮಕ್ಕೊಂಡ್ರು ಕಿವ್ಯಾಗ ಬಂದು ಉಬ್ಬೋದು, ಅದು ಮಾಡೋದು ಮಾಡ್ಯಾರ್ರಿ ಅವ್ರೆಲ್ಲ. ಟಾರ್ಚರ್ ಭಾರಿ ಕೊಟ್ಟಾರ್ರಿ. ಮತ್ತು ನಮ್ಮ ಅಕ್ಕದೇರ್ತನ ಹೋಗಿರಿ ಒಂದ್ ಎರಡು ದಿವಸ ರೀ, ಅಲ್ಲಿ ಮಾತಾಡಕಂತ ಹೋಗಿರಿ. ಮಾತಾಡಕ್ ಹೋದ್ರೆ ಅವ್ರಿಗೆಲ್ಲ ಹೇಳ್ಯಾರ, ಹೇಳ್ಯಾರ್ರಿ ಹಿಂಗೆ ಹಿಂಗೆ ಮಾಡ್ತಾರ, ಹಿಂಗೆ ಹಿಂಗಿಲ್ಲ ಅಂತೆಲ್ಲ ಹೇಳ್ಯಾರ್ರಿ. ಹೇಳಿದ ಮ್ಯಾಗ ಭೀ ರೀ ಸರ್ ಏನು ಮಾಡ್ರಂತ ಮತ್ತು ವಾರ್ಡನ್ದಲ್ಲಿ ಎಲ್ಲ ಹೇಳ್ಯಾರಿ, ವಾರ್ಡನ್ದವ್ರಿಗೆ ಎಲ್ಲ ರೀ, ಜೈಲ್ ವಾರ್ಡನ್ದವ್ರಿಗೆ ಹೇಳ್ಯಾರಿ. ಹೇಳಿದ ಮ್ಯಾಗ ಭೀ ಮತ್ತೆ ಹಾಗೆ ಮಾಡ್ತಾರಂತೆ ಅವ್ರಿ. ಹಂಗೆ ಮಾಡತ್ರಿ. ಮತ್ತೆ ನೋಡಿದ್ರೆ ಇಲ್ಲಿ ನಮ್ಮ ಪಪ್ಪರಿ ಅಂದ್ರು, ಇಲ್ಲಿ ಹಾಕ್ಬಿಟ್ರಿ ಬೀದರ್ಗೆ ಹಾಕ್ರಿ ಜೈಲ್ನಾಗ ರೀ ಅಂದ್ರಿ ಅವ್ರು. ನಾವು ಇನ್ನೊಂದು ಥೋಡೆ ದಿನ ಬೇಲ್ ಆಯ್ತು, ಇಲ್ಲೇ ಇಲ್ಲೇ ರೀ ಅಂತಂದ್ರಂತ್ರಿ ಅವ್ರು ಭೀ. ಇಲ್ಲೇ ಮನೆ ಸಮೀಪ ಆಯ್ತು, ಹೋಗೋದು ಬರೋದಾಯ್ತು ಅಂತಂದ್ರು ರೀ. ನಾವು ಭೀ ಇರ್ಲಾಕ ಅಂದೇವು ಸರ್. ಮತ್ತೀಗ ನಿನ್ನ 3, 3:30, 4:30 ಸತ್ತ ಡೆತ್ ಆಗ್ಯಾರ ಸರ್. ನಮಗೆ ಇನ್ಫಾರ್ಮ್ ಮಾಡಿಲ್ರಿ ಅವ್ರು ಸಿಬ್ಬಂದಿ. ನಮ್ಮ 9ಕ್ಕೆ ಇನ್ಫಾರ್ಮ್ ಮಾಡ್ರಿ, 5-6 ಗಂಟೆ ಬಿಟ್ಟು ಇನ್ಫಾರ್ಮ್ ಮಾಡ್ಯಾರ್ರಿ. ಇದು ಯಾವನಯ್ಯ ಸರ್?
ನಿಮಗೆ ಸತ್ತ ಕೂಡಲೇ ಹೇಳಿಲ್ಲ.
ಸತ್ತು ಕೂಡ ಹೇಳಿ ಸರ್. 9 ನಾ ಏನ್ರ 4-5 ತಾಸು ಬಿಟ್ಟು ಹೇಳ್ಯಾರ ಸರ್.
ಹೆಂಗೆ ಸತ್ತಾರ?
ಅದು ಗಿಡ ಮ್ಯಾಗ ಬಿದ್ದು ಸತ್ತಾರಲ್ತಾರ್ರಿ. ಮತ್ತು ಸೈಕೋ ಏನಂತಾರ್ರಿ ಅವ್ರಿ. ಸೈಕೋ ಮೊನ್ನೆ ಮಾತಾಡ್ಯಾರ್ರಿ, ಚೆನ್ನಾಗಿ ಸರಿಯಾಗಿ ಮಾತಾಡ್ರಿ, ಊಟ ತಂದು ಕೊಟ್ಟಿದ್ದೇವೆ ಎಲ್ಲ ಸರಿಯಾಗಿ ಮಾತಾಡ್ರಿ. ಈ ಸಿಬ್ಬಂದಿ ಸುಳ್ಳು ಮಾತಾಡತ್ತಾರಿ. ಏನಿದು ಎಲ್ಲ ಕಾರಣ ಸಿಬ್ಬಂದಿನೇ ಸರ್. ಜೈಲ್ ವಾರ್ಡನ್ ಏನು ಸಿಬ್ಬಂದಿ ಅವ್ರ ಬೇಕು ಕಠಿಣ ಕ್ರಮ ಆಗ್ಬೇಕು ಸರ್. ಏನೇ ಇರಲಿ ಇದಕ್ಕೆಲ್ಲ ಹೊಣೆ ಅವರೇ. ಇಲ್ಲ, ಸಹ ಕೈದಿಗಳು ಸರ್, ಸಹ ಕೈದಿಗಳು ಕೊಟ್ಟರಿ.
ಅವ್ರ್ಯಾಕೆ ಟಾರ್ಗೆಟ್ ಮಾಡಿದ್ರು?
ಅವ್ರು ಯಾಕೆ ಟಾರ್ಗೆಟ್ ಮಾಡೋದು ಗೊತ್ತಿಲ್ಲ. ಅವ್ರ ಹಿಂದೆ ಯಾರು ಕೈ ಹೊಡದ ಅದು ಭೀ ಕುಣ ಬೇಕು ನಮಗೆ ರೀ. ಅವ್ರ ಹಿಂದೆ ಯಾರು ಕೈ ಹೊಡದ, ನಮ್ಮ ಪಪ್ಪೆ ಟಾರ್ಗೆಟ್ ಮಾಡ್ರಿ ಅವ್ರಿ.
ಹಾಂ, ಹೇಳಿದವ್ರಿ ಎಲ್ಲ ಹೇಳ್ಯಾರ. ನಮ್ಮ ಅಗ್ದರ್ ಹೋಗಿರಿ, ನಾವು ಹೋಗಿದ್ದಿಲ್ಲ, ನಮ್ಮ ಅಗ್ದರ್ ಹೋಗಿರಿ. ಅವ್ರು ಹೇಳ್ಯಾರ್ರಿ ಎಲ್ಲ ಹಿಂಗೆ ಮಾಡತ್ತಾರ ಅಂತ ಹೇಳ್ಯಾರ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಮೆತ್ರಿ.